Pink is coming. ಏಯ್
ದಾದ ಈಗ ಸುಪಾಲಾಡು
ಚಿಕ್ಕ ರೋಮಂ ಪುರುಷ ಲಕ್ಷಣಂ ಅಂತ.
ಅತಿರೋಮಂ ಕಪಿಲಕ್ಷ.
ಆ ಊರ ಬಲಿಗೊಂಡ, ಈ ಊರ ಬಲಿಗೊಂಡ, ಬಲಿತಾತ್ ಬಲಿಗೊಂಡ.
Deepavali ಹಬ್ಬಕ್ಕೆ ಗೂಡು ದೀಪ ರೆಡಿ ಮಾಡ್ಲಿಕ್ಕೆ ಅಂತಾನೆ ಎರಡು ಮಕ್ಕಳು ಮಾಡಿ.
ಊರ್ ದೀಪಕ್ಕೆ ಮಾಡಿದಲ್ಲ ಮಕ್ಕಳನ್ನು, ಸಂತೋಷಕ್ಕೆ ಮಾಡಿದ್ದು.
ಚಟ್ಪಟ್ ಚಟ್ಪಟ್ ಚಟ್
ಚಟ್ಪಟ್ ಚಟ್ಪಟ್. Dhanraj achar vlogs ಚಾನಲ್ಗೆ ಸ್ವಾಗತ ಸ್ವಾಗತ. ಎಲ್ಲರಿಗೂ Deepavali ಹಬ್ಬದ ಶುಭಾಶಯಗಳು.
ಈ ವ್ಲಾಗ್ Deepavali ಗೆ ಬರ್ತದೆ ಅಂತ ನಂಗೆ ಗೊತ್ತಿಲ್ಲ.
ರೂಪಸಿ ನೀನೂರು ದೀಪವ ಹಿಡಿದ ಏನೋ ಅವರಿಗೆ ಫೀಲ್ ಕೊಡ್ತಿದ್ದೀನಿ. ಒಂದು ಹೇಗೆ ನೋಡಿ ಗೊತ್ತುಂಟಾ, ಅಲ್ಲಿ ಯಾರೋ ಒಂದು ಸ್ವಿಮ್ಮಿಂಗ್ ಪೂಲ್ ಅಲ್ಲಿ ಒಬ್ಬ ಹುಡುಗ ಅಂಗಿಯನ್ನೆಲ್ಲ ಒದ್ದೆ ಮಾಡ್ಕೊಂಡು ಅದನ್ನು ಹಿಂಡಿ ಬಾಡಿ ಎಲ್ಲ ಶೋ ಮಾಡ್ಕೊಂಡು ಬರ್ತಿದ್ದಾನೆ ಅನ್ನೋ ತರ ಫೀಲ್ ಮಾಡ್ಕೊಳ್ಳಿ.
ಇವ್ನು ಯಾವ ನನ್ನ ಮಗ?
ನಿನ್ನೆ ಬಿಗ್ ಬಾಸ್
ಬಿಗ್ ಬಾಸ್ ಅಲ್ಲಿ ಬಂತ ಕದ್ದಿದ್ದಾರೆ ಮತ್ತೆ ನನ್ನ ನನ್ನ ಇಡೀ
ಒಂಚೂರು ಇದಾಗಿದೆ ಆ ಸೀನ್ ನೋಡಿ, ಅವ ನಮಗೆ ಎಕ್ಸ್ಪ್ಲೇನ್
ನಾನೆಂತ ಗೇನಾ
ಇದು ಮಾಡ್ಲಿಲ್ಲವಾ?
ಕ್ಯಾಂಡಿಡೇಟ್. ಎಲ್ಲರೂ ಫೋಟೋದಲ್ಲಿ ಮಗ್ನರಾಗಿದ್ದಾರೆ. ಈ ತಂತ್ರಜ್ಞಾನ ಬಂದ ಮೇಲೆ ನೋಡಿ ಎಲ್ಲರೂ ಆ ಕಡೆ ಈ ಕಡೆ ಆಗಿದ್ದಾರೆ. ಅದೇ ಇಷ್ಟ ಆಗುದಿಲ್ಲ. Deepavali ಅಂದಾಗ ಎಲ್ಲರೂ ಜೊತೆಗೂಡಿ ಸೆಲೆಬ್ರೇಟ್ ಮಾಡ್ಬೇಕು. ಯಬ್ಬೋ, ಈ ಲೈಟಲ್ಲಿ ದೆವ್ವಗಳ ತರ ಕಾಣ್ತಾರ ಇವರು.
ಯಾರಲ್ಲ ಅವಳು ಹುಡುಗಿ ದೇವತರ ಅವಳೆ.
ಏನ ಯಾರು ಕೊಲೆ ಮಾಡ್ತೀರಾ? ಬಾಬಾ ಅವ್ರದ್ದು ಸಾಕು, ಇವರದ್ದು ತೆಗಿ, ಇವರದ್ದು ತೆಗಿ, ಈ ಫ್ಯಾಮಿಲಿದು ಅಂತ ತೆಗಿ.
Prasiddhi Prasiddhi dance dance. ನಿಂಗೆ ರೆಡಿಯಾಗಿ ಬರ್ಲಿಕ್ಕೆ ಏನಾ ಉದಾಸೀನ?
ಹೌದು, ಎಂತಕ್ಕ
ಡ್ರೆಸ್ ಹಾಕೋ ಹೋಗು. ಚಲ್ ಚಲ್, ಹ್ಯಾಪಿ Deepavali ಅಂತ ಹೇಳು ಹಾಗಾದ್ರೆ. ಅಯ್ಯೋ ಪಾಪ, ಇವಳಿಗೆ ಎಷ್ಟು ಸಿಂಪತಿ ಸಿಗ್ಬೋದು. Deepavali ಗೆ ಏನ್ ಹೇಳ್ತಿದ್ದಿ?
Deepavali ಗೆ ದೀಪವನ್ನು ಹಚ್ಚಿ ಕ್ಯಾಮ್ರಾವನ್ನೆಲ್ಲ ಮನೇಲಿಟ್ಟು ಬನ್ನಿ.
ಹಾಗಾದ್ರೆ ಬೇಡವಾ video? ಹಾ,
ಸಾರಿ,
give respect, take respect. ಏ ದೇವಿಕಾ ಇವತ್ತು ಬೆಂಗಳೂರಿಗೆ ಹೋಗ್ತಿದ್ದಾಳೆ. ಅವಳು ಹೋಗುವಾಗ ಎಲ್ಲರೂ ಬಸ್ಸು ಹತ್ತುವಾಗ ಮಾಲೆ ಪಟಾಕಿ ಬಿಡುವ.
ನಂಗೆ ಇವತ್ತು ನಿಜ ಬೇಜಾರಾಗ್ತಾ ಉಂಟು, ಯಾಕಾದ್ರೂ ಬೆಂಗಳೂರಿಗೆ ಹೋದೆ ಅಂತ ಆಗ್ತಾ ಉಂಟು.
ಇಷ್ಟು ಚಂದದ ಹೆಂಗಸರನ್ನ ನೋಡ್ಲೇ ಇಲ್ಲ.
ನೋಡ್ಬೇಡ, ಎಲ್ಲಿ ಸಹ ನೋಡ್ಬೇಡ. ನಮ್ಮಲ್ಲೊಂದು ಸ್ಪೆಷಲ್ ಉಂಟು, ದುರ್ಸು ದುರ್ಸು ಸೇರ್ಕೊಂಡಿದೆ.
ದುರ್ಸಿದ ವಿಶೇಷ ಅಂತ ಗೊತ್ತುಂಟಾ? ದುರ್ಸು ಆದ್ರೂ ಕೂಡ ಇದನ್ನ ನೋಡ್ಲಿಕ್ಕೆ ಎಷ್ಟು ಜನ ಕಾಯ್ತಾರೆ ಗೊತ್ತಾ? ಒಮ್ಮೆ ನಿಲ್ಲಿ, ಒಮ್ಮೆ ನಾನು ಇಡ್ತೇನೆ, ದುರ್ಸು ಇಡ್ತೇನೆ. ಚಂದ ಬರ್ತದೆ.
ಸ್ಪೆಷಲ್ ಆಗಿ ವಿಡಿಯೋ ಶೂಟ್ ಮಾಡ್ತಿದ್ದೇವೆ, ಹಾಗಾಗಿ ಎಲ್ಲರೂ ಎತ್ತರ ಪ್ರಕಾರ ನಿಂತಿದ್ದಾರೆ. ಎಲ್ಲಿದ್ದಾಳೆ Prasiddhi? ಇವಳು ಯಾರ ಇಟ್ಟು ಕೆಳಗೆ ಬರ್ತಾಳೆ. ಬನ್ನಿ, ಇಲ್ಲಿ ನಿಲ್ಲಿಸಿ, ಇಲ್ಲಿ ನಿಲ್ಲಿಸಿ. ಅವಳು ನುಗ್ಗಿಕೊಂಡು ನುಗ್ಗಿಕೊಂಡು ಒಳಗೆ ಹೋಗ್ತಿದ್ದಾಳೆ. ಹಿಂದೆ ನಿಮಗೆ ಫ್ಲವರ್ ಪ್ಲಾಟ್ ಇದೆಲ್ಲ ಇದು ಬರ್ತಿದೆ ಆಯ್ತಾ? ನೋಡಿ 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 ನೋಡಿ, ಹಿಂದೆ
ಹಿಂದೆ ಪಟಾಕಿ ಎಲ್ಲ ಬಿಡ್ತಿದ್ದಾರೆ.
ಪಟಾಕಿ ಎಲ್ಲ ಆ ಕಿಟಕಿ ಹತ್ರ ನೋಡಿ, ಆ ಬಾಗಿಲ ಹತ್ರ ಎಲ್ಲ ಪಟಾಕಿ ಬರ್ತಾ ಇದೆ. ಮೇಲಿಂದ ಬಂದು ಬಿತ್ತು ಬಾಂಬ್ ಇಲ್ಲಿ ಕೆಳಗೆ. ಇವರು ಎಲ್ಲಿ ಫೋಟೋ ತೆಗಿಬೇಕಾದ್ರೆ ಇಟ್ಕೊಳ್ಳಿಕ್ಕೆ ಅಂತಾನೆ ನಾವು ಜನವನ್ನ ನೇಮಕ ಮಾಡಿದ್ದೇವೆ. ಊಟ ಕೊಟ್ರಾ?
ನಿಮ್ಮ Deepavali ಗೆ ಊಟ ಸಹ ಇಲ್ಲ, ಮಧ್ಯಾಹ್ನ ಲಾಡದಿಂದ ಅಂತ ಅಂಗಡಿ ಪೂಜೆಗೆ.
ಹೌದಾ? ಎಂತ ಸಹ ಕೊಡ್ಬೇಡಿ, ಎಂತ ಕೆಲಸ ಮಾಡ್ಲಿಲ್ಲ.
ಮತ್ತೆ ಒಂದು ಇಬ್ರು ಮೂವರು ಸುಸುರು ಕಟ್ಟಿ ಬಿಡುವ, ಮತ್ತೆ ಒಂದು ಕಡೆಯಿಂದ ಫ್ಲವರ್ ಪಾಟ್ ಆ ತರ ಏನಾದ್ರು.
ಅದು ಗ್ರೂಪ್ ಬೇಡವಾ? ಎಲ್ಲರೂ ಬೇಡವಾ? ಅದ್ರಲ್ಲಿ
ಹಾಗೇನಿಲ್ಲ, ಒಟ್ಟಿಗೆ ನಿಲ್ಬೇಕು.
ಒಟ್ಟಿಗೆ ನೀವು ಎಲ್ಲ ಮಿಂಗಲ್ ಆಗ್ತಾ ಇರ್ಬೇಕು. ಸೆಲೆ ಸೆಲೆ ಮಾಡೋದು ಗೊತ್ತುಂಟಲ್ಲ ನಿಮಗೆ, ಅದಕ್ಕೆ ಹೇಳಿಕೊಡ್ಬೇಕು ಅಂತೇಳಿ. ಅದೇ ಅದೇ ಈ ಸೇಲೆ ಈ ಸೇಲೆ. ಏ ಏ ಒಂದ್ ನಿಮಿಷ ಒಂದ್ ನಿಮಿಷ, ರೇಷ್ಮೆ ಸೀರೆಗಳೇ ಇಲ್ಲಿ ಕೇಳಿ, ನಾನು ಇಲ್ಲಿಂದ ಬರ್ತೇನೆ, ನೀವು ಒಂದು ಪೋಸ್ ಕೊಡ್ತಾ ಇರಿ. ರೆಡಿ?
ಹಸಿವಾಗ್ತದೆ ಬೇಗ.
ನೀವು ಕೆಲಸ ಮಾಡಿ ಆಮೇಲೆ.
ಬಚ್ಚಿತು, ಕೂತು ಕೂತು ಬಚ್ಚಿತು.
ಎಂತ ಮಾರ್ರೆ, ಮೂರೊತ್ತು ತಿನ್ನೋದು. ಆ ರೆಡಿ ರೆಡಿ.
ರುಚಿಗಳು ಸೇರಿದರೆ ಅಭಿರುಚಿ ಇದೆಯಂತೆ.
ದೇವಿಕಾ ಪಿಂಕಿ ಫ್ಯಾಮಿಲಿದೊಂದು ಫೋಟೋ. ನಿಮ್ದು ಫ್ಯಾಮಿಲಿ ಫೋಟೋ ತೆಗಿಲಿಕ್ಕೆ ಆಗುದಿಲ್ಲ. ನಿನ್ನ ಅಪ್ಪ ಲೈಟಿಂಗ್ ಹೇಗೆ ಯಾರು ಇರ್ತಾರೆ? ದೇವಿಕಾ ಅಂತ ಒಂದು ಆಸೆ ಪಾಪ, ಮತ್ತೆ ಬೆಂಗಳೂರಿಗೆ ಹೋಗ್ತಾಳೆ.
ನೀನ್ ಹೇಳಿ ಹೇಳಿ ನಂಗೆ ನೈಟ್ ಮೇರ್ ಮಾಡ್ಬೇಡ, ನಾ ಹೋಗ್ತೇನೆ.
ಏರ್ ನಮ್ಮಿರು ಏರ್ ನಮ್ಮಿರು
Night mare.
Pinky is coming.
Pinky is coming. ಏಯ್ ಫ್ಯಾಮಿಲಿ ಫೋಟೋ ತೆಗಿಲಿಕ್ಕೆ ಅಂತಾನೆ ಶ್ರೀಕಾಂತ್ ಅಮ್ಮನ ಕರೆದಿದ್ದೇವೆ.
ಈಗ light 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 full ನಮ್ಮದು.
ಎಲ್ಲಿಂಟು ನೋಡ, ಅವಳು ಬರಗಿಲ್ಲ.
ಬನ್ನಿ.
ಪಾಠ.
ಎಲ್ಲರಿಗೂ ಒಂದು ಪ್ರಶ್ನೆ, ಎಷ್ಟು ಹೊತ್ತು ಉರಿತದೆ?
ಅದು ಎಷ್ಟು ಉರಿತದೆ ಅಷ್ಟು ಹೊತ್ತು ಉರಿತದೆ.
Ten minutes, five minutes, more than seven minutes, three minutes. ನಿಮ್ದು ಎಲ್ಲ ಫೋಟೋ ತೆಗಿತೇನೆ ನಾನು. ಅಲ್ಲೇ ಫೋಟೋ ತೆಗಿತಿದ್ದೆ ನಿಮ್ಮದು, ಏನ್ ಹೆದರ್ಕೋಬೇಡಿ, ಫೋಟೋ ತೆಗಿತಾ ಉಂಟು, ಫುಲ್ ಕ್ಯಾಪ್ಚರ್ ಆಗ್ತಿದೆ. ಮಂಗಗಳು ಇದನ್ನು ನಂಬ್ತಾರಲ್ಲ ಅಂತ.
ಚಟ್ಪಟ್ ಚಟ್ಪಟ್ ಚಟ್
ಚಟ್ಪಟ್ ಚಟ್ಪಟ್. ನನ್ನ ಹತ್ರ ಹೇಳಿ ಹೊಟ್ಟಿಸಿ ಮಾರೆ, ಧೂಪ ಹಾಕಿದಾಗೆ ಆಯ್ತು ನಿಮಗೆ. ಈ ಸುಸುರು ಬತ್ತಿ ಉರಿಯೋದಕ್ಕೆ ತಗೊಂಡ ಟೈಮು ಎರಡು ಮೂವತ್ನಾಲ್ಕು ಇಪ್ಪತ್ತೆರಡು ಸೆಕೆಂಡ್. ಇದಕ್ಕೆ ತುಂಬಾ ಹತ್ತಿರವಾದ ಉತ್ತರ ನೀಡಿದವರು ವರ್ಷ. ಅಯ್ಯೋ, ನನ್ನ ಹೆಂಡತಿ ನಂಗೆ ಬೇಕು ಮಾರ್ರೆ, ಯಾರು ಹೆದರಬೇಡಿ, ಇದು ದೀಪ ನ್ಯಾಚುರಲ್ ಅಲ್ಲ, ಡೂಪ್ಲಿಕೇಟ್. ಎರಡು ದುರ್ಸು, ಇದು ಪಿಂಕಿ ಮತ್ತು ದೇವಿಕಾ ಅನ್ನೋ ಒಂದು ದುರ್ಸು.
ಪಟಾಕಿ ಬಿಟ್ಟು ಲಂಗ ಹೋಗಿದೆ ಚಡ್ಡಿಯಲ್ಲಿದ್ದಾರೆ.
ಅದ್ರಲ್ಲಿ ಜ್ಯೂಸ್ ಮಾಡ್ಬೋದಾ? ಚಕೋತ ಚಕೋತ.
ಓ ಬೇಡವಾ, ಸ್ವಲ್ಪ ದೂರ ಬಾ ಮಾರಾಯ.
ಬೆಂಕಿ ಹೊಡುದು ಯಾರು ದೂರ ಬಂದು?
ಚಿಕ್ಕ ಅದು ಬರ್ತದ ಚಿಕ್ಕ. ಓ ಅಷ್ಟೇ.
ಎಂತ ಬಾಂಬ್ ಮಾರ್ರೆ ನೋಡಿ, ಬಿಟ್ರೆ ಪಾಕಿಸ್ತಾನಕ್ಕೆ ಹೋಗಿ ಬೀಳ್ತದೆ.
ನೀನೇ ಹೋಗ್ಬೇಕಾ ಪಾಕಿಸ್ತಾನಕ್ಕೆ ಅಥವಾ ಅವರೇ?
ಇಲ್ಲ, ಅದೇ ಹೋಗ್ತದೆ.
ಪಾಕಿಸ್ತಾನದ ಬಾಂಬ್. ಆಟೋ ಬಾಂಬ್ ಇದು ಇಲ್ಲೇ ಬಿಡೋ ಹಾಗಿಲ್ಲ, ಹೊರಗೆ ಬಿಡ್ತೇನೆ. ಚಿಕ್ಕ ಆಟೋ ಬಾಂಬ್ ಓಡಿ ಓಡಿ.
ಹಾಗಿಡ್ಬೇಡ, ಕುತ್ತಾಡು ಮಾರ್ರೆ.
ಈ ಒಂದು ಪೂಕಿ ಇದಕ್ಕಿಂತ ಜಾಸ್ತಿ ಅವನುಂಟು.
ಕರ್ಮ ಮಾರದಕ್ಕೆ ಆಟ ಮಾಮ ಅಂತ ಹೆಸರು ಬೇರೆ.
ಎಂತ ಬಾಂಬ್ ಮಾರ್ರೆ ನೋಡಿ, ಈಗ ಬಿಟ್ರೆ ಪಾಕಿಸ್ತಾನಕ್ಕೆ ಹೋಗಿ ಬೀಳ್ತದೆ.
ಪಾಕಿಸ್ತಾನ ಹೊಡಿ ಆಯ್ತಾ?
ಅದಲ್ಲಿ ಅದು ಪಾಕಿಸ್ತಾನ ತಿರುವಿ ಓಡಿಸ್ಲಿಕ್ಕೆ.
ಇವರು ಇವರು ದೊಡ್ಡ ಪಟಾಕಿ ಬಿಡ್ತಿದ್ದಾರೆ. ಆ ಯಬ್ಬ, ಯಬ್ಬ. ಏಯ್!
ಸಣ್ಣ ಮಕ್ಕಳಾಗೆ ಉಳ್ಕೋಬಾರ್ದ ನಾವು.
ಏ, ಇದು ಇದು ನೋಡಿ, ಇನ್ ಬಾಂಬು.
ಇನ್ ಬಾಂಬ್ ಅಂದ್ರೆ?
ಇದು ಬಾಂಬು, ಇದರೊಳಗೆ ಇನ್ ಬಾಂಬು.
ದೊಡ್ಡ ಇದೊಂದುಂಟು, ಇದು ಮೇಲೆ ಹೋಗಿ ಡ್ಯೂಟಿ ಆಗುತ್ತೆ. ನೀ ಮೇಲೆ ಹೋಗ್ಬೇಕು ಮಾತ್ರ.
Even you're different, very very different.
ಆ ಎಂತ ಚಿಕ್ಕ ಇದು?
ಇದು ದೊಡ್ಡದು ನೋಡ್ಬೇಕಷ್ಟೇ. ಏ, ಇದು ದೊಡ್ಡದು, ಇದು ಒಂದಕ್ಕೆ ಒಂದು ಸಾವಿರ.
ಹೋದ್ಲು ಅವಳು ಹತ್ತುವಾಗ ಮಾಲೆ ಪಟಾಕಿ ಬಿಡ್ಬೋದಿತ್ತಲ್ಲ. ಗುಡುದೀಪನ ಅಂಗಡಿಯಿಂದ ತಗೊಂಡ್ರೆ ಇವರು ತಾನೇ ಕೈಯಾರೆ ತಯಾರು ಮಾಡಿದ್ದು. ಗಂಡ ಮಕ್ಕಳು ಏನಾದ್ರು ಹೆಲ್ಪ್ ಮಾಡಿ?
ಅಯ್ಯೋ, ತುಂಬಾ ಹೆಲ್ಪ್ ಮಾಡಿದ್ದಾರೆ. ಅಲ್ಲಿ ಹೂವು ಮತ್ತು ಇದನ್ನೆಲ್ಲ ಅಂಟಿಸ್ಲಿಕ್ಕೆ ಅವರು ತುಂಬಾ ಹೆಲ್ಪ್ ಮಾಡಿದ್ದಾರೆ. ಲೈಟಿಂಗ್ ವ್ಯವಸ್ಥೆ ನನ್ನ ಗಂಡನ ಕಡೆಯಿಂದ.
ಈ ಒಂದು Deepavali ಹಬ್ಬಕ್ಕೆ ಗೂಡು ದೀಪ ರೆಡಿ ಮಾಡ್ಲಿಕ್ಕೆ ಅಂತಾನೆ ಎರಡು ಮಕ್ಕಳು ಮಾಡಿ.
ಗೂಡು ದೀಪಕ್ಕೆ ಮಾಡಿದಲ್ಲ ಮಕ್ಕಳನ್ನು, ಸಂತೋಷಕ್ಕೆ ಮಾಡಿದ್ದು.
ದೇವಿಕಾ ಬೆಂಗಳೂರಿಗೆ ಹೋಗಿದ್ದಾಳೆ, ಬೇಜಾರಾಗೋದಿಲ್ಲ?
ನೀ ಅಪ್ಪ ಅಮ್ಮನ ಹತ್ರ ಹೇಳು, ಬೋರ್ ಆಗ್ತದೆ ನನಗೆ ಒಬ್ಬರಿಗೆ.
ಬೇಡ, ನಂಗೆ ಖುಷಿ ಆಗ್ತದೆ. ಅವಳು ಹೋದಾಗ ನಾನೊಬ್ಳೆ ಮಲಗ್ತೇನೆ ರೂಮಲ್ಲಿ, ಸ್ವಲ್ಪ ಅಭ್ಯಾಸ ಆಗ್ತದೆ ಒಬ್ಳೆ ಮಲಗಿ, ಹೆದ್ರಿಕೆ ಎಲ್ಲ ಹೋಗ್ತದೆ. ನಾಳ್ದು ನಂಗೆ ಕಾಲೇಜಲ್ಲಿ ಡ್ಯಾನ್ಸ್ ಮಾಡ್ಲಿಕ್ಕೆ ಬಿಡ್ತಿರ್ಲಿಲ್ವಾ ಅಂತ.
ಯಾಕೆ?
ಯಬ್ಬೋ, ಕಾಲೆಂತ ಆಗ್ತಿತ್ತು, ಅಡಿಯಲ್ಲಿ ಉಂಟು.
ಅಡಿಯಲ್ಲಿಟ್ಟದ್ದು ಅನುಭವ ಅಲ್ಲ.
ಮೈಕಿರ್ಕು ನಾನು ನೋಡಿತ್ತು.
ಯಾರಿಗೆ ಇಡುವ ಊದತ್ತಿಗೆ ಎದ್ದಿರ್ತೀಯಲ್ಲ ನೀನು.
ಬಲಿಗೊಂಡ ಬಲಿತಾಂತ ಬಲಿಗೊಂಡ.
ಈಗ ಇಲ್ಲಿ ಉಂಟು ಸ್ವಲ್ಪ, ಈಗ ಇಲ್ಲಿ
ಗಟ್ಟಿ ಇಟ್ಕೊಳ್ರಿ ತಗೋತೀರಾ?
ಅವ್ರಿಗೆ ಎರಡು ದಿವಸ ಬೇಕಾ? ಹಿಂದೆ ಹಿಂದೆ ನೋಡು, ಹಿಂದೆ. ಏ ದಾತ ಈಗ ಸುಪಾಲಾಡು ಮಂಗಂದಿಲ್ಲ.
ಚಿಕ್ಕ ರೋಮಂ ಪುರುಷ ಲಕ್ಷಣ ಅಂತ.
ಅತಿ ರೋಮಂ ಕಪಿ ಲಕ್ಷಣ.
ಈ ವಿಡಿಯೋಗೋಸ್ಕರ ಬಂದದಾ?
ಮೈಸ ತೆಗಿಸೋಕೆ ದಿಕ್ಕಿದೆ.
ಅಕ್ಕ ಅಮ್ಮ ಅಂದ್ಲು. ಇವತ್ತು ನಾವು ದೇವಸ್ಥಾನದಲ್ಲಿ ಬಲೀಂದ್ರ ಪೂಜೆ ಅಂತ ಮಾಡ್ತೀವಿ. ಇದು ಸಂಕ್ರಮಣ ದಿನ ಮಾತ್ರ ಓಪನ್ ಆಗುದು, ಬಟ್ Deepavali ಹಬ್ಬದ ದಿನ ಸ್ಪೆಷಲ್ ಆಗಿ Deepavali ಹಬ್ಬದ ತಂಬಿಲ ಅಂತ ಹೇಳಿ ಮಾಡ್ತೀವಿ. ಬೆಂಗಳೂರಲ್ಲಿರೋ ದೇವಿಕನಿಗೆ ನೀವು ಏನ್ ಹೇಳ್ತೀರಿ?
ಓಲು ತೂದು ಓಲು ಪೋಪ ಸ್ವರ್ಗ ಮೂಲೆದೆ.
ಒಂದು ಲಕ್ಷಣವಾಗಿ ಬರ್ಲಿಕ್ಕೆ ಆಗುದಿಲ್ಲ ನಿಮಗೆ.
ಬೇಕು ಅಂತ ಬಂದದಲ್ಲ, ದಾರಿ ತಪ್ಪಿ ಬಂದ.
ದೇವಿಕಾ ಹೋದ್ದು ಎಷ್ಟು ಬೇಜಾರಿದೆ?
ತುಂಬಾ ಬೇಜಾರಾಗ್ತದೆ. ಮಲಗುವಾಗ ಒಬ್ಳೆ ಮಲಗುದಲ್ಲ, ಸ್ವಲ್ಪ ಬೇಜಾರು. ಅವಳು ಹೋದಾಗ ನಾನೊಬ್ಳೆ ಮಲಗ್ತೇನೆ ರೂಮಲ್ಲಿ, ನಂಗೆ ಖುಷಿ ಆಗ್ತದೆ.
ಏಯ್ ಅಣ್ಣನಿಗೆ ಹೊಡಿತೀಯನ? ಹೌದಾ? ನೋಡ ಎಲ್ಲಿ ತೋರಿಸ್ತದೆ. ಎಂತ ಈ ಹುಡುಗಿಯರದ್ದು ಹಾಕಿದ್ಯಾ?
ಲೇಡೀಸ್ ಚಡ್ಡಿಯಾಗಿ ಸೈಡ್ ನೋಡಿ ಕಟ್ಟಿದ್ದು ಸ್ವಾಮಿ.
ದೀಪೋಲಿ ರಂಗದ ರಂಗೋಲಿ ಇಲ್ಲದ.
ಪಾಡಿಂಚಿ ಪೂಟ ಹೊಡತಿಂಚಿ ಬಂಡೋಡ ಶಾಸ್ತ್ರ ತಪ್ಪಿ ತಪ್ಪು ನಿಕ್ಕೆಲ್ಲ ಬಂಡಾರ ಒಂದು ಸ್ವಾಮಿ ಕಲ್ಲಕ್ಕೆ ಸ್ವಾಮಿ ಸ್ವಾಮಿ.
ಅನಂತಾಡಿಯ ಶ್ರೀ ಉಳ್ಳಾಲ್ತಿ ದೇವಸ್ಥಾನದಲ್ಲೇ ಇರ್ತಾರೆ. ಊರಲ್ಲಿ ಯಾವುದೇ ರೀತಿಯಾದ ದೈವದ ಕಾರ್ಯಕ್ರಮ ಇರ್ಬೋದು, ಅದಕ್ಕೆ ಫಸ್ಟ್ ಬರೋದು ವಿಠಲಣ್ಣ. ದೈವದ ಚಾಕ್ರೆ ಇರ್ಬೋದು, ಅದನ್ನ ಅಚ್ಚುಕಟ್ಟಾಗಿ ತಿಳ್ಕೊಂಡಿರೋ ಹಿರಿಯರು.
ಚೀರೆ ಬಜ್ಜಾಯಿ ರೊಟ್ಟುಗು ಅರಿತಾರಾಯಿ ಕೊಂಡೇದ ಪೂಮಾಲೆ ತಿರೀತಿ ಪಿಲೆದ ದೀಪೋಲಿ.
ಹ್ಮ್ ಬಿಡಿ ಬಿಡಿ ಬಿಡಿ. ಹ್ಮ್
ಜಾಗ್ರತೆ ಪಡಿದ್ರಲ್ಲಿ ಅಷ್ಟು ಇನ್ವಾಲ್ವ್ ಆಗಿದ್ದಾಳೆ ಅಂತ ಹೀಗೆ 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 ಮಾಡ್ತಾಳೆ.
ಇದು ಹಬ್ಬದ ಮರ.
ಕೊಡ್ತಾರೆ ಕೊಡ್ತಾರೆ. ಇಲ್ಲಿ ಇಲ್ಲಿ ಒಂದು ಕೊಡಿ, ಇವಳಿಗೆ ಒಂದು ಕೊಡಿ ಆಯ್ತಾ?
ಭೂಮಿದ ಅಲಗೆಣ್ಣೆ ಮೂಜಿ ಮೆಟ್ಟು ಜಾಗೆ ಇಂಕು ಕೊರಡು ಬಲಿ ಅಂದ್ರೆ ಮೂಜಿಗೆ ಮೊಟ್ಟು ಕೊರ್ಪೇನ ಬಂಡದಾಪುಣೆ ಮೂಜಿ ಮೊಟ್ಟು ಪುಣಲ್ತು ರಡ್ಡು ಮೊಟ್ಟು ಕೊರ್ತಾನೆ ಬೊಕ್ಕೊಂಜಿ ಮೊಟ್ಟು ಒಲ್ ದಿನ ಅಂದೆ
ಹಾ ಹಾ
ಕರೆಕ್ಟ್.
ಎಲ್ಲ ಎಲ್ಲ ಸರಿಟ್ಟದ ಇದು ಆ ಸರಿಟ್ಟ ದಿನ ಪನ್ಪೆ ಎಂಕ್ ಒಂಜಿ ದಿನತ ಅವಕಾಶ ಭೂಮಿದ ಮೇಲೆ ಕೊರಡು ಮಾಡೋದು ಕೆಂದೆ ಐಕ್ ಬಲಿಯಂದ್ರ ಪೂಜೆ ಆಲೆ ಕೊಡು ಬಲಿ ಚಕ್ರವರ್ತಿ ಪೂಜೆ ಅಂದೆ.
ವಾಕ್ಯಾರ ಕಂಡೋಡು ತುಳುವೇರ ರಾಜಾಗ ಸತ್ಯೋದ ಬುಲೆ ತೀರಿ ಒಪ್ಯಾಂಡಿಯೆ ಬಲಿಯೇಂದ್ರಗ.
ಆ ಊರ ಪೊಲಿಗೊಂಡ ಈ ಊರ ಬಲಿಗೊಂಡ ಬಲಿತಾತ್ ಬಲಿಗೊಂಡ ಪೊಲಿಗೊಂಡ ಈ ಊರ ಬಲಿಗೊಂಡ ಬಲಿತಾತ್ ಬಲಿಗೊಂಡ ಆಟಿದ ಅಮಾತೆ ಸೋನದ ಸಂಕ್ರಾಂತಿ ಮೊಂತೆಲ್ಲ ಕೊಡಿವರ್ಬ ಆ ಊರ ಪೊಲಿಗೊಂಡ ಈ ಊರ ಬಲಿಗೊಂಡ ಬಲಿತಾತ್ ಬಲಿಗೊಂಡ.
ಬೇ ತಿನ್ಲಿಕ್ಕೆ ಬಂದಾಗೆ ಮಾಡ್ತೀಯಲ್ಲ ಮರೆ, ಮತ್ತೆ
ನಾನ್ ತಿನ್ಲಿಕ್ಕೆ ಬಂದದ್ದಲ್ಲ, ನಾನ್ ಕೈ ಮುಗಿಲಿಕ್ಕೆ ಬಂದದ್ದು.
ಮುಕ್ಲಿಕ್ಕೆ ಬಂದದ್ದು.
ಬಾಯಿಗೆ ಹೋಗುದಿಲ್ಲ, ಕೈ ಮುಗ್ದು ಸ್ವಲ್ಪ ತಿಂದು ಹೋಗುವ ಅಂತ.
ಕೈ ಮುಗಿಲಿಕ್ಕೆ ಬಂದವ ಇಲ್ಲಿ ಯಾಕೆ ಮುಕ್ಲಿಕ್ಕೆ ಬರುದು? ಆದ್ರೂ ಏನೇ ಆಗ್ಲಿ ನಿನ್ನ ಚಡ್ಡಿ ಚಂದ ಉಂಟು.
ಮಾತೆರೆಗಳ ಈ ಬಲಿಯಂದ್ರ ಪೂಜೆದ ಒಂಜಿ ಶುಭಾಶಯ ಕೊರ್ದು ಎಂಕಲ್ನ ಇಡಗಿ ಈ ಬಲಿಯಂದ್ರ ಪೂಜೆ ಇಂಥ ಒಂಜಿ ಕಾರ್ಯಕ್ರಮ ಮುಕ್ತಾಯ.
ನನ್ನ ಕಾಲಿಗೆ ಬಿದ್ಲು ನನ್ನ ಹೆಂಡತಿ. ಆಶೀರ್ವಾದ ಮಾಡಿದೆ, ಕ್ಯಾಮರಾದಲ್ಲೇ ಮಾಡಿದೆ.
ಇದೊಂದು ಸಂಪ್ರದಾಯ ನಮ್ಮ ದೈವದ ಕಾಕೊಂಡು ಹಿರಿಯವರು ಕಿರಿಯವರೆಲ್ಲ ಹಿರಿಯವರದ್ದು ಕಾಲು ಹಿಡಿಯುವುದು, ಇದೊಂದು ವಿಶೇಷ ಇಲ್ಲಿ.
ಹ್ಮ್. ಹಾಗೆ Deepavali ಫನ್ ಇನ್ನಷ್ಟು Prajna acharya vlogs ಚಾನಲ್ ಅಲ್ಲೂ ಇದೆ, ಅದನ್ನು ಹೋಗಿ ವಿಸಿಟ್ ಮಾಡಿ. ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಹಾಕಿರ್ತೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನೀವು ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಶೇರ್ ಮಾಡಿ, ಬೆಲ್ ಬಟನ್ ಒತ್ತಿ. ಹಾ, ಎಲ್ಲಿಗೆ ಸಬ್ಸ್ಕ್ರೈಬ್?
ಅಲ್ಲೇ ಬಟನ್.
ನೀನು ಹೀಗೆ ಸಬ್ಸ್ಕ್ರೈಬ್.
ಇಲ್ಲಿ ಬಾಂಡಿಂಗು ಫ್ರೆಂಡ್ಶಿಪ್ಪೇ ದೇವ್ರನ್ನೋ ನೋವನ್ನೇ ಕಳೆ ಹಾಕಿ ನಗುವಲ್ಲೇ ನಲಿದಾಡೋ ಫ್ಯಾಮಿಲಿ ನಮ್ಮ ನವಮಿ, ಫ್ಯಾಮಿಲಿ ನಮ್ಮ ನವಮಿ, ನವಮಿ ಫ್ಯಾಮಿಲಿ ನವಮಿ, ನವಮಿ ನಮ್ಮ ನವಮಿ, ನವಮಿ ಫ್ಯಾಮಿಲಿ ನವಮಿ, ನವಮಿ ನಮ್ಮ ನವಮಿ.